ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳು ವರದಾನವಾಗಲಿದೆ. ಇಂದು ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ, ಉಚಿತ ಬಸ್ ಪಾಸ್ ಹೀಗೆ ಐದು ಗ್ಯಾರಂಟಿ ಯೋಜನೆಗಳು ತುಂಬಾ ಸಹಕಾರಿಯಾಗಿವೆ. ಆದ್ದರಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತಂದ ಮತದಾರರು ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತ ನಡೆಸುವಂತೆ ನಿಮ್ಮ ಓಟು ಅಮೂಲ್ಯವಾದದ್ದು. ಆದ್ದರಿಂದ ನಿಮ್ಮ ಮತ ಬಿಜೆಪಿಗೆ ಹಾಕಿದರೆ ಅದು ವೇಸ್ಟ್ ಆಗುತ್ತದೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಎಂದು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿ ಹೇಳಿದರು.
ಸಾಲಗಳು ಇವಾಗ ಬೆಳೆ ಇಲ್ಲ, ಮಳೆ ಇಲ್ಲ.
ಇಲ್ಲ ಐತಲ್ಲಮ್ಮ, ಅಲ್ಲಿ ನೋಡು, ಇವು ರಾಜ್ಯದಾಯ್ತು. ಇವು ಐದು ಐದು ಯಾವ್ಯಾವು? ಎರಡು ಸಾವಿರ ರೂಪಾಯಿ ಬರುತ್ತೇನಮ್ಮ? ಬಸ್ಸಲ್ಲಿ ಫ್ರೀ ಎಲ್ಲ ಅಡ್ಡಾಡ್ತೀರಾ? ನೂರ ಎಪ್ಪತ್ತು ರೂಪಾಯಿ ಬರುತ್ತಾ?
ನಾವೇನ್ ಎಲ್ಲಿಗೂ ಹೋಗಲ್ಲ.
ಹೋಗಾರು ಹೋಗ್ತಾರೆ ತಾನೆ? ಹಾ, ಆಮೇಲೆ ಕರೆಂಟ್ ಬಿಲ್ ಕಟ್ಟಂಗಿಲ್ಲ, ಹೌದಾ? ನೂರ ಎಪ್ಪತ್ತು ರೂಪಾಯಿ ಬರುತ್ತಾನೆ ಅಕ್ಕಿ ಬದಲು ಒಬ್ಬರಿಗೆ,
ಮೂರ್ ತಿಂಗಳಾಯ್ತು ಬರ್ಲೇ ಇಲ್ಲ ಅದ್ಯಾಕೆ?
ಹೌದಾ? ಬರ್ತದೆ, ಆಯ್ತಾ?
ಹತ್ತು ತಿಂಗಳು ತಿಂಗಳು
ಆಯ್ತೇನಮ್ಮ? ಏ, ಇಲ್ಲಿ ಡಿಗ್ರಿ ಓದಿರೋರು ಯಾರಿದೆ? ಎಷ್ಟು ಜನ ಇದ್ದಾರೆ ಡಿಗ್ರಿ ಓದಿರೋ?
ಐದು.
ಮಾಡಿಸಿದ್ರು ರಿಜಿಸ್ಟ್ರೇಷನ್ ಅಂದ್ರೆ ಲಾಸ್ಟ್ ಇಯರ್ ಕಂಪ್ಲೀಟ್ ಮಾಡಿರೋರು ಯಾರಿಲ್ಲ? ಓಕೆ, ಅವು ಐದಾದ್ವಲ್ಲ. ಇದಾದ್ಮೇಲೆ ನೋಡಿ ಇಲ್ಲಿ ಇದ್ರಾಗೆ ನಮ್ಮ ಸೆಂಟ್ರಲಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆಗೆ ಇವಾಗ ಏನು ಎನ್ ಡಿ ಅಂತ ಮಾಡಿದ್ರಲ್ಲ, ಅದೇ ಥರ ಬಂದರೆ ನೋಡಿ ನಿಮಗೆ ವರ್ಷಕ್ಕೆ ಒಂದು ಲಕ್ಷ. ಇವಾಗ ನಮ್ಗೆ ಹೆಂಗೆ ಕಾಂಗ್ರೆಸ್ನವರು ನಿಮ್ಗೆ ಹೇಳಿದ್ವಲ್ಲ ಗ್ಯಾ
ಲೋಕಸಭಾ ಚುನಾವಣೆ ಅಂಗವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಅವರ ಪರವಾಗಿ ಮತಯಾಚನೆ ಮಾಡಿ ಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಬೀಡು ಬಿಟ್ಟಿದ್ದಾರೆ. ಅದರಂತೆ ಚಳ್ಳಕೆರೆ ತಾಲೂಕಿನ ಜಾಜೂರು, ಪಗಡಲಬಂಡೆ, ಚನ್ನಮ್ಮನಾಗತಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಬಿಎನ್ ಚಂದ್ರಪ್ಪ ಅವರ ಪರವಾಗಿ ಚುನಾವಣೆ ಪ್ರಚಾರ ಮಾಡಿದರು.
ಲೋಕಸಭಾ ಸದಸ್ಯರಾಗಿ ಐದು ವರ್ಷಗಳ ಕಾಲ ಬಹಳಷ್ಟು ಎಲ್ಲ ಜನಪ್ರತಿನಿಧಿಗಳೊಂದಿಗೆ, ಆಡಳಿತ ಪಕ್ಷದವರು ಇರ್ಬೋದು, ವಿರೋಧ ಪಕ್ಷದವರು ಇರ್ಬೋದು, ಎಲ್ಲ ಜನಪ್ರತಿನಿಧಿಗಳ ಜೊತೆಗೆ ಬಹಳಷ್ಟು ಒಂದು ಹೊಂದಾಣಿಕೆಯಿಂದ ಅಭಿವೃದ್ಧಿ ಕೆಲಸಗಳಲ್ಲಿ ಸಹಕಾರಿಯಾಗಿ ಬಹಳಷ್ಟು ಉತ್ತಮವಾದ ಸಂಸದರು ಅಂತ ಹೇಳಿ ಅವರನ್ನ ಹೆಸರನ್ನ ಪಡೆದಿದ್ದಾರೆ. ಇನ್ನು ನಮಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಜಯಶೀಲರಾಗ್ಲಿಲ್ಲ. ಇಡೀ ದೇಶದಲ್ಲಿ, ಇಡೀ ನಮ್ಮ ರಾಜ್ಯದಲ್ಲಿ ಒಂದೇ ಒಬ್ಬೇ ಒಬ್ಬರು ಗೆದ್ದಿದ್ರು. ಅದರಲ್ಲಿ ನಮ್ಮ ಸಂಸದರನ್ನು ಸೋತೋದ್ರು. ಆದ್ರೆ ನಮ್ಮ ಕ್ಷೇತ್ರದ ಮತದಾರರು ಮೂರ್ ಸಾವಿರ ಲೀಡನ್ನು ಕೂಡ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೆರಡು ಸಾವಿರ ಲೀಡ್ ಕೊಟ್ಟಿದ್ರಿ ಅವರಿಗೆ, ನನಗೆ ಇಪ್ಪತ್ಮೂರು ಸಾವಿರ ಕೊಟ್ಟಿದ್ರಿ. ಏನು ನನಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೆಂಟರಲ್ಲಿ ನನಗೆ ಎರಡನೇ ಬಾರಿ ಶಾಸಕನಾದಾಗ ಹದಿಮೂರುವರೆ ಸಾವಿರ.
ಈ ಸಂದರ್ಭದಲ್ಲಿ ಪರಶುರಾಂಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜಿಟಿ ಶಶಿಧರ್, ಕೆಎಂಎಫ್ ನಿರ್ದೇಶಕರಾದ ಸಿ ವೀರಭದ್ರಬಾಬು, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದ ಗದ್ದಿಗೆ ತಿಪ್ಪೇಸ್ವಾಮಿ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಗೀತಾಬಾಯಿ ಪ್ರಭುದೇವ್, ಸಿಟಿ ಶ್ರೀನಿವಾಸ್, ಚನ್ನಕೇಶವ, ಬಿಕೆ ಕಾಟಯ್ಯ, ರೆಡ್ಡಿಹಳ್ಳಿ ಶಿವಣ್ಣ, ಉಪ್ಪಾರ ಸಮಾಜದ ತಾಲೂಕು ಅಧ್ಯಕ್ಷರಾದ ಹನುಮಂತಪ್ಪ, ಪ್ರಚಾರ ಸಮಿತಿಯ ಉಪಾಧ್ಯಕ್ಷರಾದ ಮಂಜುನಾಥ್, ನಗರಸಭಾ ಸದಸ್ಯರಾದ ಬಿಟಿ ರಮೇಶ್ ಗೌಡ ಮತ್ತು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಮುಖಂಡರು, ಸಾರ್ವಜನಿಕರು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.